ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೊಳಕೂರು ಗ್ರಾಮದ ನಾಗಣ್ಣ ಕಣ್ಣಿ ಎನ್ನುವವರ ನ್ಯಾಯಬೆಲೆ ಅಂಗಡಿಯಲ್ಲಿ ಗ್ರಾಹಕರಿಂದ ಅನಧಿಕೃತವಾಗಿ ಪ್ರತಿ ರೇಷನ್ ಕಾರ್ಡ್ ಸ್ಥಂಬು ಮಾಡಿಕೊಳ್ಳಲು ಪ್ರತಿ ಕಾರ್ಡಿಗೆ ಹತ್ತು ರು ಹಣ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ karnataka ಸೇನೆ ಕಟ್ಟಡ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಚಂದ್ರು ಕೊಳಕೂರು ಅವರು ಕಲಬುರಗಿ ಜಿಲ್ಲೆಯ ಆಹಾರ ನಿಗಮದ ಇಲಾಖೆಗೆ ಮತ್ತು ಇದಕ್ಕೆ ಸಂಬಂಧಪಟ್ಟ ಬೆಂಗಳೂರು ನಗರದ ಆಹಾರ ನಿಗಮದ ಇಲಾಖೆಗೆ ಮತ್ತು ಪ್ರತಿ ಹಳ್ಳಿಯಲ್ಲೂ ತನಿಖೆ ನಡೆಸುವಂತೆ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡುವುದಾಗಿ ತಿಳಿಸಿದ್ದಾರೆ. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ರಾಜ್ಯ ಮಟ್ಟದ ಆಹಾರ ಇಲಾಖೆಯ ನಿಗಮದ ಎದುರು ಉಪವಾಸ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿ ಪತ್ರಿಕಾ ಪ್ರಕಟಣೆಯಲ್ಲಿ ನಮ್ಮ karnataka ಸೇನೆ ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಬುದ್ಧಿ ಕಲಿಸುವುದಾಗಿ ನಗರ ಘಟಕದ ಕಾರ್ಯಾಧ್ಯಕ್ಷರಾದ ಚಂದ್ರು ಕೊಳಕೂರುರವರು ತಿಳಿಸಿದ್ದಾರೆ.
ರೊಕ್ಕ ನಾ ರೊಕ್ಕ ತಂದಿಲ್ಲಪ್ಪ, ಕೊಡ್ತಿರ್ತಾರ. ಹಾಂ, ಹತ್ತು ರೂಪಾಯಿ ತಗೋತಾರ.
ಹತ್ತು ರೂಪಾಯಿ ಯಾರು ತೊಗೊಂಡಾರ? ಹತ್ತು ರೂಪಾಯಿ ಯಾರು ತೊಗೊಂಡಾರ?
ಅದು ಅವ್ರು ಮಾಡ್ಬೇಕ್ರಿ.
ಅಲ್ಲ, ಅವ್ರಂದ್ರೆ ಯಾರು?
ಹ್ಞೂ, ಯಾರು ನಾಗಣ್ಣ ಮಾವ ಮಾಡ್ಬೇಕು.
ಅವ್ರು ರೊಕ್ಕ ತೊಗೊಂಡನ ಏನು ಫ್ರೀ ಮಾಡಂದನ ರೊಕ್ಕ?
ಮಾಡ್ರತ್ತಾರ ನಾ ತೊಗೊಂಡು. ಯಾರು ಫ್ರೀ ಮಾಡಂಗಿದ್ರೆ ನಾವ್ಯಾಕೆ ಮಾಡ್ತೇವೆ?
ಅವರು ತೋತಾರ,
ಹ್ಞೂ,
ಯಾರು?
ಅವ್ ನಾಗಣ್ಣ ಮಗನೂ ತೋತಾರ.
ಯಾನ್ ಮಾತೋತಾನ?
ಕಣ್ಣಿ
ಏಟ್ ತೋತಾನ?
ಹತ್ತು ರೂಪಾಯಿ ಅವನು ತೊಗೊಂಡ.
ರಾಸನ್ ತಂಬ ಮಾಡಿದ್ರು.
ಹಾಂ ರೀ, ಮತ್ತೆ ಓ ಟಿ ಪಿ ಬಂದವ್ರಿ, ಮತ್ತೆ ಬಂದವ್ರಿ.
ಬಂದ್ ಆಗಿಲ್ಲ ರೀ, ಅವ ಬ್ಯಾಡ ಅಂದಾನಂತ. ಹ್ಞೂ, ಕಣ್ಣಿ ಕಣ್ಣಿ ಕಣ್ಣಿ
ಅವು ಮ್ಯಾಲಿಂದು ಕಂಪ್ಲೇಂಟ್ ಹೊಂಟದ್ರ ರೀ.
ಕಂಪ್ಲೇಂಟ್ ಈಗ ಹತ್ತು ರೂಪಾಯಿ ತೊಗೊ ಅಂತಾರಲ್ಲ, ಹತ್ತು ರೂಪಾಯಿ ಇದು ಕಂಪ್ಲೇಂಟ್ ನನಗೆ ನಿನಗೆ ಅಲ್ಲ, ಅವ್ರಿಗೆ ಅವ್ರಿಗೆ ಕೇಳ್ಬೇಕಂದ್ರೆ ಈಗ ನಿನ್ನ ಮೇಲೆ ಕಂಪ್ಲೇಂಟ್ ಆತು, ನೀ ತೊಗೊಳಕತ್ತಿದ, ಅವ ತೊಗೊಳತ್ತಿಲ್ಲಲ್ಲ.
ಹೇಳ್ರಿ ಬಟ್ ಅಣ್ಣ, ಅದು ನನಗೆ ನಿನಗೆ ನನಗೆ ಗೊತ್ತಿಲ್ಲ. ನೀ ಏನು ಅವ್ರಿಗೆ ಹೋಗಿ ಕೇಳ್ಬೇಕು ನೀ. ಹತ್ತು ರೂಪಾಯಿ ಯಾಕೆ ತೋತಂದ್ರೆ ನಾ ಏನು ಹೇಳಿ? ಯಾರು ಮಾಡ್ರಿ ನೋಡಮ್ರಿ.
ಹಾಂ,
ಹ್ಞೂ, ಮಾಡಿಸ್ರಿ ನೋಡಮ್, ಯಾರು ಕಂಪ್ಲೇಂಟ್ ಮಾಡ್ತಾರೆ.
ಬರ್ತಾವಪ್ಪ.
ಹ್ಞೂ ಬಿಡ್ರಿ, ಬಂದವು.
ಯಾರು ಮಾಡ್ತಾರೆ ಮಾಡಲಕ್ಕ?
ಹ್ಞೂ, ಹಾಂ, ಹತ್ತು ರೂಪಾಯಿ ನಾ ತೋತೀನಿ ತೋರಿ.
ಹತ್ತು ರೂಪಾಯಿ ನೀ ತೊಗೋತ್ರಿ.
ಏ, ಅವರು ತೋತಾರ ನೀನು ಯಾಕೆ ಹಚ್ಚಿದಿ?
ಹೌದಲ್ಲ ಕಡೆ.
ಇಲ್ಲ, ಅವನು ತೊಗೋತಾನ, ಕರೆಕ್ಟ್ ಅದ. ಈಗ ಅವನೇ ಮಾಡೋದಲ್ಲ,
ಅವನೇ ಮಾಡೋದಿದ್ರೆ ಅವನು ತೋತಾನ.
ಅದೇ ಅವ ಮಾಡಬೇಕು, ಅವ ತೊಗೊಂಪ್ಲೇ ಇಲ್ಲ ಅದು.
ಯಾಕೆ ಮೇಡಮ್ ಅವ್ರು ಬರ್ಲಿ, ಬರ್ತೀನಿ ಅಂದ್ರ ಈಗ ಮೇಡಮ್ ಬರ್ತಾಳತ್ತ ನಾ ಅಂದ. ಊರನವ್ರು ಇಲ್ರಿ, ಊರಾಗ ಊರನವ್ರಿ ಎಲ್ಲರಿಗೆ ಕೈ ಫಸಲ್.